ಮಹಾಶಿವರಾತ್ರಿಯ ಹಬ್ಬದ ಪ್ರಯುಕ್ತ ಪ್ರಜಾಪಿತ ಬ್ರಹ್ಮಕುಮಾರೀಸ್ ಈಶ್ವರೀಯ ವಿಶ್ವವಿದ್ಯಾಲಯ ವಿಜಯನಗರ ಶಾಖೆಯ ವತಿಯಿಂದ ದಿನಾಂಕ ಏಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ವಿಜಯನಗರ ಪೋಸ್ಟ್ ಆಫೀಸ್ ಹತ್ತಿರ ಎಂಸಿ ಲೇಔಟ್, ವಿಜಯನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ನಾಲ್ಕು ಸೊನ್ನೆ ಈ ವಿಳಾಸದಲ್ಲಿ ಭವ್ಯವಾಗಿ ಅಲಂಕರಿಸಿದ ಸುಂದರವಾದ ಶ್ರೀ ನಾಗೇಶ್ವರ ಜ್ಯೋತಿರ್ಲಿಂಗ ದರ್ಶನವನ್ನು ಏರ್ಪಡಿಸಲಾಗಿರುತ್ತದೆ. ಇದರ ಉದ್ಘಾಟನಾ ಕಾರ್ಯಕ್ರಮವು ಆದಿಚುಂಚನಗಿರಿ ಮಹಾಸಂಸ್ಥಾನ ವಿಜಯನಗರ ಶಾಖಾ ಮಠದ ಮುಖ್ಯಸ್ಥರಾದ ಪೂಜ್ಯ ಶ್ರೀ ಸೌಮ್ಯನಾಥ ಸ್ವಾಮೀಜಿಯವರ ಕರಕಮಲಗಳಿಂದ ಪರಮಪಿತ ಪರಮಾತ್ಮನ ಧ್ವಜಾರೋಹಣ ಮಾಡುವ ಹಾಗೂ ದೀಪ ಬೆಳಗಿಸುವ ಮುಖಾಂತರ ನೆರವೇರಿಸಲ್ಪಟ್ಟಿತು. ಈ ಕಾರ್ಯಕ್ರಮಕ್ಕೆ ಗೋವಿಂದರಾಜನಗರ ನಗರಸಭೆಯ ಮಾಜಿ ಸದಸ್ಯರಾದ ಶ್ರೀ ಉಮೇಶ್ ಶೆಟ್ಟಿಯವರು ಸಹ ಆಗಮಿಸಿರುತ್ತಾರೆ. ಬ್ರಹ್ಮಕುಮಾರಿ ಸಾವಿತ್ರಿ ಅಕ್ಕನವರು ಈ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿ ಶಿವರಾತ್ರಿಯ ಹಾಗೂ ಶ್ರೀ ನಾಗೇಶ್ವರ ಜ್ಯೋತಿರ್ಲಿಂಗದ ಮಹತ್ವವನ್ನು ತಿಳಿಸಿರುತ್ತಾರೆ. ಸಾವಿರಾರು ಜನ ಭಕ್ತರು ಆಗಮಿಸಿ ಶಿವನ ದರ್ಶನವನ್ನು ಪಡೆದು ಧನ್ಯರಾಗಿರುತ್ತಾರೆ.
ಓಂ ಶಾಂತಿ. ನಾನು ಸಾವಿತ್ರಕ್ಕ ಅಂತಂದ್ಬಿಟ್ಟು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ರಾಜಯೋಗದ ಅಭ್ಯಾಸವನ್ನು ಮಾಡ್ತಾ ಮತ್ತು ಅನೇಕರಿಗೆ ಟೀಚರಾಗಿ ಅಂದರೆ ಶಿಕ್ಷಕಿಯಾಗಿ ಈ ಮಾರ್ಗದರ್ಶನವನ್ನು ಬೇರೆಯವ್ರಿಗೂ ಸಹ ಹೇಳ್ತಾ ಅವರ ಜೀವನನ ಶ್ರೇಷ್ಠ ಮಾಡ್ಕೊಳ್ತಾ ಇದ್ದಾರೆ. ನನ್ನ ಜೀವನ ಸುಖಮಯ ಜೀವನ, ಶಾಂತಿಮಯ ಜೀವನವನ್ನು ನಾನು ಮಾಡ್ತಾ ಅದೇ ರೀತಿಯಲ್ಲಿ ಅನ್ಯರಿಗೂ ಸಹ ಈ ಒಂದು ಅನುಭವವನ್ನು ಅವರು ಮಾಡ್ತಾ ಇದ್ದಾರೆ. ನಂತರ ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ. ಇವತ್ತಿನ ದಿವಸ ನಾವು ಎಂಬತ್ತೆಂಟನೇ ಶಿವಜಯಂತಿಯ ಒಂದು ಮಹೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ಇದು ಹೆಡ್ ಕ್ವಾರ್ಟರ್ಸ್ ಮೌಂಟ್ ಅಬು, ರಾಜಸ್ಥಾನ. ಇಲ್ಲಿ ಸ್ವಯಂ ಪರಂಪಿತ ಪರಮಾತ್ಮ ಈ ಜಗತ್ತಿಗೆ ಅವತರಣೆಯ ಬ್ರಹ್ಮನ ಒಂದು ಶರೀರದ ಮೂಲಕ ನಮ್ಮೆಲ್ಲರಿಗೂ ಸಹ ಆಧ್ಯಾತ್ಮಿಕ ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ. ಈ ಒಂದು ಆಧ್ಯಾತ್ಮಿಕ ಮಾರ್ಗದರ್ಶನದಲ್ಲಿ ಮುಖ್ಯವಾಗಿ ನಾವು ರಾಜಯೋಗದ ಅಭ್ಯಾಸವನ್ನು ನಾವು ಮಾಡ್ತೀವಿ. ರಾಜಯೋಗ ಅಂತ ಹೇಳಿದಾಗ ರಾಜ, ನಾನು ರಾಜ ಆಗುವಂಥದ್ದು. ನನ್ನ ಮೇಲೆ ನಾನು ರಾಜ ಅಂತಂದರೆ ಅರ್ಥ ಏನಂತಂದರೆ ನನ್ನ ಕರ್ಮೇಂದ್ರಿಯಗಳ ಮೇಲೆ ನಾನು ರಾಜ ಆಗುವಂಥದ್ದು. ಯಾವುದೇ ಬಂಧನಗಳು ಇಲ್ಲದೆ ಎಲ್ಲ ಬಂಧನಗಳಿಂದ ಮುಕ್ತರಾಗಿ, ದುಃಖದಿಂದ ಮುಕ್ತರಾಗಿ, ಅಶಾಂತಿಯಿಂದ ಮುಕ್ತರಾಗಿ ಆ ಒಂದು ಸುಖಮಯ ಶಾಂತಿಮಯ ಜೀವನವನ್ನು ನಡೆಸುವಂತಹ ಇದು ಒಂದು ರಾಜಯೋಗ. ಸೊ ಇದನ್ನು ನಾವು ಪ್ರತಿ ದಿವಸ ಬೆಳಗ್ಗೆ ಮತ್ತು ಸಂಜೆ ನಾವಿಲ್ಲಿ ಅಭ್ಯಾಸ ಮಾಡ್ತಾಯಿದ್ದೀವಿ. ಇದು ಎಮ್ ಸಿ ಲೇಔಟ್ ವಿಜಯನಗರ ಸೇವಾ ಕೇಂದ್ರದಲ್ಲಿ ಸುಮಾರು ನೂರೈವತ್ತು ಜನ ವಿದ್ಯಾರ್ಥಿಗಳು ಇಲ್ಲಿ ಪ್ರತಿ ದಿವಸ ಬಂದು ಈ ಅಭ್ಯಾಸವನ್ನು ಮಾಡ್ತಾರೆ. ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರು ಅಂತಂದರೆ ಏನಂತಂದರೆ ಪರಮಾತ್ಮ ಪರಂಜ್ಯೋತಿ ಸ್ವರೂಪ, ಅವರು ನಿರಾಕಾರ. ಆ ನಿರಾಕಾರ ಪರಮಾತ್ಮ ಈ ಜಗತ್ತಿನಲ್ಲಿ ಅವತರಣೆ ಆಗ್ತಾರೆ. ಈ ಅವತರಣೆ ಆಗುವಂತಹ ಆಧಾರದಿಂದ ಇದರ ನೆನಪಾರ್ಥವಾಗಿ ನಾವು ಶಿವಜಯಂತಿಯನ್ನು ಆಚರಣೆ ಮಾಡ್ತೀವಿ. ಆದರೆ ಪರಮಾತ್ಮ ನಿರಾಕಾರ ಆಗಿದ್ದಾಗ ಈ ಜಗತ್ತಿಗೆ ಬಂದು ಅವರು ನಮಗೆ ಮಾರ್ಗದರ್ಶನವನ್ನು ಹೇಗೆ ನೀಡಬೇಕು ಅನ್ನುವಂತಹ ಪ್ರಶ್ನೆ. ಆಗ ಪರಮಾತ್ಮ ಬ್ರಹ್ಮಾರವರ ಶರೀರದಲ್ಲಿ ಪ್ರವೇಶ ಮಾಡಿ ನಮಗೆ ಮಾರ್ಗದರ್ಶನವನ್ನು ನೀಡ್ತಾರೆ, ಈ ರಾಜಯೋಗವನ್ನು ಕಲಿಸ್ಕೊಡ್ತಾರೆ. ಈ ಅಭ್ಯಾಸವನ್ನು ನಿರಂತರ ಎಂಬತ್ತೆಂಟು ವರ್ಷಗಳಿಂದ ಪರಮಾತ್ಮ ಮಾಡ್ತಾ ಇದ್ದಾರೆ. ಅನೇಕರು ಭಾರತದಲ್ಲಿ ಅಥವಾ ಇಡೀ ವಿಶ್ವದಾದ್ಯಂತ ನಾವೆಲ್ಲರೂ ಸಹ ಈ ಅಭ್ಯಾಸವನ್ನು ಮಾಡ್ತಾ ನಮ್ಮ ಜೀವನವನ್ನು ಒಂದು ಸುಂದರ ಸುಖಮಯ ಜೀವನವನ್ನಾಗಿ ನಾವು ಮಾಡ್ಕೋತಾ ಇದ್ದೀವಿ.
ಮೇಡಮ್, ಈ ಬಾರಿ ಶಿವರಾತ್ರಿ ಹಬ್ಬದ ವಿಶೇಷತೆ ಏನು ಮೇಡಮ್? ಈ ಒಂದು
ಯಾವುದು ಅಂತಂದರೆ ಇವತ್ತಿನ ದಿವಸ ನಾವು ಶ್ರೀ ನಾಗೇಶ್ವರ ಲಿಂಗ ದರ್ಶನವನ್ನು ಏರ್ಪಡಿಸಿದ್ದೀವಿ. ಇದು ದ್ವಾದಶ ಲಿಂಗಗಳಂತ ಏನು ಹೇಳ್ತೀವಿ, ದ್ವಾದಶ ಲಿಂಗಗಳಲ್ಲಿ ಇದು ಹತ್ತನೇ ಒಂದು ದ್ವಾದಶ ಲಿಂಗ ಅಂತ ಹೇಳ್ಬೋದು, ಹತ್ತನೇ ಲಿಂಗ ಅಂತ ಹೇಳುವಂಥದ್ದು. ಇದು ಗುಜರಾತ್ ಸ್ಟೇಟ್ ಅಲ್ಲಿ ದ್ವಾರಕಾ ನಗರ ಅಂತ ಏನಿದೆ ಅದರ ಸಮೀಪದಲ್ಲಿ ಇರುವಂಥದ್ದು. ಆ ನಾಗೇಶ್ವರ ಅಂತ ಹೇಳಿದಾಗ, ನಾಗ ಅಂತಂದಾಗ ಅದಕ್ಕೆ ವಿಷ ಅಂತ, ಅದಕ್ಕೆ ವಿಷದ ಗುರುತಂತ ಹೇಳ್ತೀವಿ. ಅಂದರೆ ಭಗವಂತ ಆ ವಿಷವನ್ನು ಸ್ವೀಕಾರ ಮಾಡಿದ್ರು, ವಿಷವನ್ನು ಸ್ವೀಕಾರ ಮಾಡಿದ್ದಕ್ಕೆ ನಾಗೇಶ್ವರ ಅಂತ ಹೇಳ್ತಾರೆ. ಆದರೆ ಪರಮಾತ್ಮ ವಿಷವನ್ನು ಏನು ಸ್ವೀಕಾರ ಮಾಡ್ತಾರೆ ಅಂತ ಅನ್ನಿಸಿದಾಗ, ಒಂದು ಪ್ರಶ್ನೆ ಬಂದಾಗ ಆಧ್ಯಾತ್ಮಿಕ ರಹಸ್ಯ ಏನು ಹೇಳುತ್ತೆ? ಸೊ ಆಧ್ಯಾತ್ಮಿಕ ರಹಸ್ಯದಲ್ಲಿ ಏನು ಹೇಳ್ತೀವಿ ಅಂತಂದರೆ, ಯಾವಾಗ ಸಮುದ್ರ ಮಂಥನ ಮಾಡುವಂತಹ ಸಮಯದಲ್ಲಿ ಮೊಟ್ಟ ಮೊದಲು ಬಂದಂತಿದ್ದು ವಿಷ.
ಆ ವಿಷವನ್ನು ಶಿವ ಶಿವ ಅದನ್ನು ಸ್ವೀಕಾರ ಮಾಡ್ತಾರೆ. ಸೊ ಪರಮಾತ್ಮ ಯಾವಾಗ ಅದನ್ನು ಸ್ವೀಕಾರ ಮಾಡಿದ್ರು, ಶಿವ ಅದನ್ನು ಸ್ವೀಕಾರ ಮಾಡಿದ್ರು, ಸೊ ಅದಕ್ಕೆ ನಾಗೇಶ್ವರ, ವಿಷವನ್ನು ಸ್ವೀಕಾರ ಮಾಡೋದಕ್ಕೆ ಅವರಿಗೆ ನಾಗೇಶ್ವರ ಅನ್ನುವಂತಹ ಹೆಸರು. ಬಟ್ ವಿಷವನ್ನು ಸ್ವೀಕಾರ ಮಾಡಿದ ನಂತರ ನಮಗೆ ಅಮೃತ ಅನ್ನುವಂಥದ್ದು ಸಿಕ್ಕತ್ತೆ. ಅಮೃತವನ್ನು ಪಡೆದು ದೇವತೆ ಅಮರತ್ವವನ್ನು ಪಡ್ಕೊಂಡ್ರು ಅಂತ. ಆದರೆ ಇದರ ರಹಸ್ಯ ಏನಂತಂದರೆ, ಭಗವಂತ ನಮಗೆ ಜಗತ್ತಿಗೆ ಬಂದಾಗ ಜ್ಞಾನದ ಮಾರ್ಗದರ್ಶನವನ್ನು ನೀಡ್ತಾರೆ. ನಾವೇನು ಮಾಡ್ತೀವಿ ಅಂತಂದರೆ ಜ್ಞಾನದ ವಿಚಾರ ಸಾಗರ ಮಂಥನವನ್ನು ಮಾಡ್ತೀವಿ. ಜ್ಞಾನದ ವಿಚಾರ ಸಾಗರ ಮಂಥನವನ್ನು ನಾವು ಮಾಡಿದಾಗ ಮೊಟ್ಟ ಮೊದಲು ಬರುವಂಥದ್ದು ಏನಂದರೆ ನಮ್ಮಲ್ಲಿರುವಂತಹ ವಿಕಾರಗಳು, ನಮ್ಮಲ್ಲಿರುವಂತಹ ಅಸುರತ್ವಗಳು, ನಮ್ಮಲ್ಲಿರುವಂತಹ ಬಲಹೀನತೆಗಳು ಅದು ಹೊರಗೆ ಬಂದುಬಿಡುತ್ತೆ. ಯಾವಾಗ ನಮ್ಮಲ್ಲಿರುವಂತಹ ವಿಕಾರಗಳು ದೂರ ಆಗಿಬಿಡುತ್ತೆ, ನಮ್ಮಲ್ಲಿ ದೈವಿ ಶಕ್ತಿಗಳು, ದೈವಿ ಗುಣಗಳು ಪ್ರಾಪ್ತಿಯಾಗತ್ತೆ. ಆಗ ನಾವು ಒಂದು ಅಮರತ್ವದ ಒಂದು ಜೀವನವನ್ನು ನಡೆಸ್ತೀವಿ. ಅಮರತ್ವದ ಜೀವನ ಅಂತಂದರೆ ನಾವು ಶರೀರ ಬಿಡೋದಿಲ್ಲ ಅಂತಲ್ಲ, ಅಲ್ಲಿ ಕಾಲನ ಮೇಲೆ ನಾವು ವಿಜಯವನ್ನು ನಾವು ಪ್ರಾಪ್ತಿ ಮಾಡ್ಕೋತೀವಿ. ಇದು ಒಂದು ಗುರುತು. ಎರಡನೇ ಆಧ್ಯಾತ್ಮಿಕ ರಹಸ್ಯ ಏನಂತಂದರೆ, ಈಗ ಲಿಂಗದಲ್ಲಿ ಮೂರು ಗೆರೆಯನ್ನು ಫಸ್ಟ್ ತೋರಿಸ್ತೀವಿ, ಮಧ್ಯದಲ್ಲಿ ಬಿಂದುವನ್ನು ತೋರಿಸ್ತೀವಿ, ನಂತರ ಮೇಲೆ ಅದರ ಲಿಂಗದ ಮೇಲೆ ಒಂದು ಧಾರಾಪಾತ್ರೆ ಅದನ್ನು ತೋರಿಸ್ತಾ ನಿಧಾನವಾಗಿ ಒಂದೊಂದೇ ಹನಿ ಆ ಲಿಂಗದ ಮೇಲೆ ಬೀಳುವಂಥದ್ದನ್ನು ತೋರಿಸ್ತೀವಿ. ಇಲ್ಲಿ ಆಧ್ಯಾತ್ಮಿಕ ರಹಸ್ಯ ಏನು ಹೇಳ್ತಾರೆ ಪರಮಾತ್ಮ ಅಂತಂದರೆ, ಒಂದು ಆ ಮೂರು ಗೆರೆಯಲ್ಲಿ ಮೊದಲನೇ ಗೆರೆ, ಎರಡನೇ ಗೆರೆ, ಮೂರನೇ ಗೆರೆ, ಮೂರು ಗೆರೆ. ಆ ಮಧ್ಯದ ಗೆರೆ ಯಾವುದು ಅಂತಂದರೆ ಅದು ಪರಮಾತ್ಮನ ಒಂದು ಗುರುತು. ಅದರ ಕೆಳಗೆ ಇರುವಂಥದ್ದು ಯಾವುದರ ಗುರುತು ಅಂತಂದರೆ ಅದು ನಾವು ಆತ್ಮಗಳ ಗುರುತು. ಅಂದರೆ ಇಡೀ ಜಗತ್ತಿನಲ್ಲಿ ನಾವೆಲ್ಲರೂ ಸಹ ಪರಮಾತ್ಮನ ಮಕ್ಕಳಾಗಿದ್ದೀವಿ. ಸೊ ನಾವೆಲ್ಲರೂ ಪರಮಾತ್ಮನ ಮಕ್ಕಳು ಅನ್ನುವಂತಹ ಗುರುತು. ಮೇಲೆ ಇರುವಂತಹ ಗುರುತು ಯಾವುದು ಅಂತಂದರೆ ಈ ಜಗತ್ತು ಒಂದು ನಾಟಕ ರಂಗ. ಈ ಜಗತ್ತಿನಲ್ಲಿ ಎಲ್ಲರೂ ಸಹ ಪಾತ್ರಧಾರಿಗಳು ಪಾತ್ರವನ್ನು ಮಾಡ್ತಾ ಇದ್ದಾರೆ. ಸೊ ಈ ಮೂರು ಒಂದು ಗೆರೆಯ ಒಂದು ಆಧ್ಯಾತ್ಮಿಕ ರಹಸ್ಯ ಇದು. ಅಲ್ಲಿ ಬಿಂದುವನ್ನು ಏನು ತೋರಿಸಿದ್ದೀವಿ ಅಂತಂದರೆ ಪರಮಾತ್ಮ ಮಧ್ಯದ ಗೆರೆಯಲ್ಲಿ ಪರಮಾತ್ಮ ಬಿಂದು, ಪರಮಾತ್ಮ ಜ್ಯೋತಿ ಸ್ವರೂಪ, ಪರಮಾತ್ಮ ಬಿಂದು ಅನ್ನುವಂಥದ್ದು. ನಂತರ ಎರಡನೇ ಗೆರೆಯಲ್ಲಿ ನಾವು ಆತ್ಮಗಳು ಅಂತ ಹೇಳಿದಾಗ ನಾವು ಆತ್ಮಗಳು ಸಹ ಬಿಂದು ಸ್ವರೂಪ. ನಂತರ ಮೇಲ್ಗಡೆ ಇರುವಂಥ ಗೆರೆ ಯಾವುದು ಅಂತಂದರೆ ಈ ಸೃಷ್ಟಿ ನಾಟಕ, ಇದು ಒಂದು ಡ್ರಾಮಾ ಸ್ಟೇಜ್, ನಾವು ಡ್ರಾಮಾ ಮಾಡ್ತಿದ್ವಿ. ಸೊ ಡ್ರಾಮಾ ಮಾಡುವಂಥ ಸಮಯದಲ್ಲಿ ಪ್ರತಿ ಕ್ಷಣ ಪ್ರತಿ ಕ್ಷಣ ಎಲ್ಲದಕ್ಕೂ ನಾವು ಫುಲ್ ಸ್ಟಾಪ್ ಫುಲ್ ಸ್ಟಾಪ್ ಬಿಂದುವನ್ನು ಹಾಕುವಂಥದ್ದು. ಇದು ಬಿಂದುವಿನ ಮಹತ್ವ. ಯಾವುದು ಲಿಂಗದಲ್ಲಿ ಮಧ್ಯ ಬಿಂದುವನ್ನು ತೋರಿಸ್ತೀವಿ, ಇದು ಬಿಂದುವಿನ ಮಹತ್ವ. ಇದನ್ನು ನಾವು ಅನುಭವವನ್ನು ಮಾಡ್ತೀವಿ. ನಂತರ ಮೇಲೆ ಯಾವುದು ಜಾಲ ಧಾರಾಪಾತ್ರೆಯನ್ನು ತೋರಿಸ್ತೀವಿ, ಅಲ್ಲಿ ಬೀಳುವಂಥ ಒಂದೊಂದು ಹನಿ ಒಂದೊಂದು ಹನಿ ಯಾವುದು ಅಂತಂದರೆ ನಾವು ಮಾಡುವಂತಹ ಒಂದೊಂದು ಒಂದೊಂದು ಶುದ್ಧ ಸಂಕಲ್ಪಗಳು, ಶ್ರೇಷ್ಠವಾದಂತಹ ಸಂಕಲ್ಪಗಳು. ಸೊ ಯಾವಾಗ ನಮ್ಮಲ್ಲಿ ಶ್ರೇಷ್ಠ ಸಂಕಲ್ಪಗಳು ನಮ್ಮಲ್ಲಿ ಇದೆ, ಮತ್ತು ಪ್ರತಿಯೊಂದು ಮಾತಿಗೆ ನಾವು ಫುಲ್ ಸ್ಟಾಪ್ ಬಿಂದುವನ್ನು ಇಡ್ತೀವಿ, ಆಗ ನಮ್ಮ ಜೀವನ ಒಂದು ಉನ್ನತವಾದಂಥ ಜೀವನ, ಒಂದು ಸುಖಮಯ ಜೀವನವನ್ನು ನಾವು ನಡೆಸ್ತೀವಿ. ಅಲ್ಲಿ ದೈವತ್ವವನ್ನು ನಾವು ಪ್ರಾಪ್ತಿ ಮಾಡ್ಕೋತೀವಿ. ಸೊ ನಮ್ಮ ಜೀವನ ಅಲ್ಲಿ ಆತ್ಮ ಪರಮಾತ್ಮನ ಮಿಲನ.
ಅದು ನಮ್ಮ ಸಂಪೂರ್ಣ ರೀತಿಯಲ್ಲಿ ನಮ್ಮಲ್ಲಿ ಯಾವುದೇ ನೆಗೆಟಿವ್ ಇಲ್ಲದೆ ಸಂಪೂರ್ಣ ಶುದ್ಧ ಮನಸ್ಸಿನಿಂದ, ಶುದ್ಧ ಭಾವನೆಯಿಂದ, ಪ್ರೀತಿಯಿಂದ ಭಗವಂತನನ್ನು ನೆನಪು ಮಾಡ್ತೀವಿ. ಆ ಆಧಾರದಿಂದ ಆತ್ಮ ಪರಮಾತ್ಮನ ಇದು ಮಿಲನದ ಅನುಭವವನ್ನು ಆಗತ್ತೆ. ಹಾಗಾಗಿ ನಾಗೇಶ್ವರ ಅಂತಂದಾಗ ವಿಷವನ್ನು ಸ್ವೀಕಾರ ಮಾಡಿದ್ರು, ನಮಗೂ ಸಹ ಮಾರ್ಗದರ್ಶನವನ್ನು ನೀಡಿ ಜ್ಞಾನದ ಪ್ರಕಾಶತೆಯನ್ನು ನೀಡಿ ನಮ್ಮಲ್ಲಿರುವಂತಹ ವಿಕಾರಗಳನ್ನು ದೂರ ಮಾಡ್ತಾರೆ. ಇದರ ಗುರುತಾಗಿ ನಾವು ಇವತ್ತು ಇದರ ಆಧ್ಯಾತ್ಮಿಕ ರಹಸ್ಯವನ್ನು ಭಕ್ತರಿಗೆ ಹೇಳಬೇಕು ಅಂತ ಇವತ್ತು ನಾವು ಇದನ್ನು ಆಚರಣೆ ಮಾಡ್ತಾಯಿದ್ದೀವಿ.
ಶಿವರಾತ್ರಿ ಪ್ರಯುಕ್ತ ಏನೇನು ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ ಮೇಡಮ್?
ಈ ಸಲ ನಾವು ಬರೀ ಲಿಂಗ ದರ್ಶನವನ್ನು ಇಟ್ಕೊಂಡಿದ್ದೀವಿ. ಜೊತೆಗೆ ಅಲ್ಲಿ ಒಂದು ಸ್ಫಟಿಕ ಲಿಂಗದ ದರ್ಶನ ಇದೆ. ಸ್ಫಟಿಕ ಅಂತಂದರೆ ಏನಂದರೆ ಅದು ಲೈಟ್, ಪ್ರಕಾಶತೆಯನ್ನು ಕೊಡುತ್ತೆ ಅಂತ. ಅದೇ ಥರ ಈ ಜ ಶಿವರಾತ್ರಿ ಹಬ್ಬ ಆಚರಣೆ ಮಾಡೋದೇ ಏನಂತಂದರೆ ಅಜ್ಞಾನದ ಅಂಧಕಾರವನ್ನು ದೂರ ಮಾಡಿ ಪರಮಾತ್ಮ ಜಗತ್ತಿನ ಎಲ್ಲರಿಗೂ ಜ್ಞಾನದ ಪ್ರಕಾಶತೆಯನ್ನು ನೀಡ್ತಾರೆ. ಸೊ ಆ ಕಾರಣದಿಂದ ಪರಮಾತ್ಮ ಪ್ರಕಾಶ ಸ್ವರೂಪ ಅನ್ನುವಂಥ ಕಾರಣದಿಂದ ಅದರ ಒಂದು ದರ್ಶನ, ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನ ಹಾಗೂ ಈ ಲಿಂಗ ದರ್ಶನವನ್ನು ನಾವು ಇಟ್ಕೊಂಡಿದ್ದೀವಿ. ಓಂ ಶಾಂತಿ.